ಅನುಕೂಲ ಮಾಡ್ಬೋದು. ಮಾನ್ಯ ಶಾಸಕರು, ದಯವಿಟ್ಟು ನೀವು ಏನು ಈ ಸ್ಟ್ಯಾಂಡ್ ಇದೆ, ಇದನ್ನು ನೀವು ತಗೊಂಡು ಇದನ್ನು ಕಾರ್ಯರೂಪಕ್ಕೆ ಬಂದರೆ ನಿಮಗೆ ಒಳ್ಳೆಯ ಹೆಸರು ಬರುತ್ತೆ. ನಾವೆಲ್ಲ ನಿಮ್ಮ ಜೊತೆಲಿ ಇರ್ತೀರಿ.
ಒಳ್ಳೆ ನಿರ್ಧಾರ ತಗೊಂಡಿದ್ದಾರೆ. ನಾವು ಅದ್ರಿಗೆಲ್ಲ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ಸರ್ ನಾವು.
ನಾವು ಈಗ ಶಾಸಕರ ಒಂದು ಯಾವ ರೀತಿ ಹೇಳಿದ್ದಾರೆ, ಅದಕ್ಕೆ ನಾವು ಕಾನೂನುಬದ್ಧವಾಗಿ ನಾವೆಲ್ಲರೂ ಇಲ್ಲಿನ ವರ್ತಕರೆಲ್ಲನೂ ನಾವು ಒಪ್ಕೊಂಡಿದ್ದೀವಿ.
ಈ ದೇಶದ ಅನ್ನದಾತರಿಗೆ ಒಳ್ಳೇದು ಮಾಡೋದಾದರೆ ನಾವು ಎಲ್ಲ ಈ ವರ್ತಕರು ಸೇರಿ ಅವ್ರಿಗೆ ಸಂಪೂರ್ಣವಾಗಿ ಬೆಂಬಲ ಕೊಡ್ತೀವಿ. ಯಾವುದೇ ರೀತಿ ಕಮಿಷನ್ ಆಗಲಿ, ತೂಕದಲ್ಲಿ ಕಡಿತ ಆಗಲಿ ಮಾಡಬಾರ್ದು ಅಂತೇಳ್ಬಿಟ್ಟು ಸ್ಪಷ್ಟವಾಗಿ ಬೈಲ ಇದೆ ಸರ್. ಸರ್, ನನ್ನ ಹೆಸರು ಶ್ರೀಧರ್ ಅಂತೇಳಿ, ಹೂವಿನ ವರ್ತಕರ ಸಂಘದ ಅಧ್ಯಕ್ಷರು, APMC 2, Chickballapur, MG road. Sir, ಮಾನ್ಯ ಶಾಸಕರು ಒಂದು ಹೇಳಿಕೆಯನ್ನು ಗಮನಿಸಿದೆ. ನಿನ್ನೆ ಹೇಳಿಕೆ ಕೊಟ್ಟಿದ್ದಾರೆ. ಆ ಹೇಳಿಕೆಯನ್ನು ಗಮನಿಸಿದೆ. ಏನದ್ರ ಬಗ್ಗೆ ಅಂದರೆ, ಈ ಕಮಿಷನ್ 10% ತಗೊಳ್ತಾ ಇರೋದ್ರ ಬಗ್ಗೆ ವರ್ತಕರ ಮೇಲೆ ಒಂದು ಆರೋಪ ಕೇಳಿಬಂತು. ಅದು ವಾಸ್ತವಾಂಶ ಸತ್ಯವಾಗಲಿದೆ. ಶಾಸಕರು ಈ ಬಗ್ಗೆ ಕ್ರಮ ಜರುಗಿಸಿ ರೈತರಿಗೆ, ಈ ದೇಶದ ಅನ್ನದಾತರಿಗೆ ಒಳ್ಳೇದು ಮಾಡೋದಾದರೆ ನಾವು ಎಲ್ಲ ಈ ವರ್ತಕರು ಸೇರಿ ಅವ್ರಿಗೆ ಸಂಪೂರ್ಣವಾಗಿ ಬೆಂಬಲ ಕೊಡ್ತೀವಿ. ಅದೇ ರೀತಿ ಹಿಂದೆ ಎಲ್ಲ ಮಾನ್ಯ ಜಿಲ್ಲಾಧಿಕಾರಿಗಳು ಇದ್ದಂಥ ಸಮಯದಲ್ಲಿ ಬಂದು ಇದೇ ಕಮಿಷನ್ ಗದ್ದಲಗಳು ಬಂದಾಗ, ಸರ್ಕಾರಗಳು ಹಿಂದೆಲ್ಲ ಇದೆಲ್ಲ ಗದ್ದಲಗಳು ಬಂದಾಗ ನಾವೊಂದು ಸಭೆ ಕರೆದು DC ಅವರು ನಮ್ಮನ್ನೆಲ್ಲ ವರ್ತಕರನ್ನೆಲ್ಲ ಕೇಳಿದಾಗ ನಾವು ಲಿಖಿತವಾಗಿ, ನಾವು ಇಲ್ಲೇನು ವ್ಯಾಪಾರ ಮಾಡ್ತಾಯಿದ್ರಿ, 30ರಿಂದ 40 ಜನ ಇದ್ದೀವಿ APMC 2 ಒಳಗಡೆ. ನಾವು ಅವತ್ತೇ ಲಿಖಿತ ಮುಖಾಂತರ ನಮ್ಮ ಕಾನೂನು ಬೈಲ ಏನಿದೆ, ನಮ್ಮ APMC act ಏನಿದೆ, ಆ ಆ್ಯಕ್ಟ್ ಪ್ರಕಾರ ನಾವೆಲ್ಲ ಸಿದ್ಧವಾಗಿದ್ದೀರಿ, ಕಾನೂನನ್ನ ಪರಿಪಾಲನೆ ಮಾಡ್ತೀರಿ ಅಂತ ಹೇಳ್ಬಿಟ್ಟು ಆ ಸಂದರ್ಭದಲ್ಲಿ ನಾವು ಲಿಖಿತ ಮುಖಾಂತರ ಕೊಟ್ಟಿದ್ದೀರಿ. ನಾವೆಲ್ಲ ಸೇರಿ ತೀರ್ಮಾನ ಮಾಡಿದ್ದೀರಿ. ಇವಾಗಲೂ ಅಷ್ಟೇ ನಾವು ಹೇಳೋದು, ಮಾನ್ಯ ಶಾಸಕರಿಗೆ ಏನು ಈ ತೀರ್ಮಾನ ಕೈಗೊಂಡಿದ್ದಾರೆ, ಇದು ಇದು ಒಳ್ಳೆಯದೇ, ಒಳ್ಳೆಯ ಸಂತಸ ಸುದ್ದಿ ಇದು. ಇವರಿಗೆ, ಶಾಸಕರಿಗೆ ನಾವೆಲ್ಲ ಸಪೋರ್ಟ್ ಮಾಡ್ತೀರಿ. ಈ ದೇಶದ ರೈತರಿಗೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಈ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ ಸರ್.
ಈಗ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಬೈಲಾ ಏನ್ ಹೇಳುತ್ತೆ ಅದ್ರ ಕುರಿತು ಅಂತ?
ಸರ್, ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಬೈಲ ಯಾವುದೇ ರೀತಿ ಕಮಿಷನ್ ಆಗಲಿ, ತೂಕದಲ್ಲಿ ಕಡಿತ ಆಗಲಿ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಸ್ಪಷ್ಟವಾಗಿ ಬೈಲ ಇದೆ ಸರ್. ನಾವು ಯಾವ ರೀತಿ ಕಮಿಷನ್ ತಗೊಬೇಕು ಅನ್ನೋದಕ್ಕೂ ಬೈಲ ಇದೆ. ಯಾವ ರೀತಿ ಕಮಿಷನ್ ತಗೊಬೋದು ನಾವು ಅನ್ನೋದಕ್ಕೆ, ಯಾರು ಬೈಯರ್ ಇರ್ತಾರೆ, ಯಾರು ನಮ್ಮ ಟ್ರೇಡ್ ಲೈಸೆನ್ಸ್ ಅಂತ ಕೊಟ್ಟಿರ್ತಾರೆ, ಯಾರು ಖರೀದಿದಾರರು ಇರ್ತಾರೆ, ಅವ್ರಿಗೆ ನಾವು ಹೂವನ್ನು ಮಾರಬೇಕು. ಬಹಿರಂಗ ಆಕ್ಷನ್ ಇಟ್ಬಿಟ್ಟು ರೈತರಿಗೆ ಒಪ್ಪಿಗೆ ಆದರೆ ಅವ್ರಿಗೆ ಕೊಡಬೇಕು. ಕೊಟ್ಟಂಥ ಸಮಯದಲ್ಲಿ 2ಕ್ಕಿಂತ ಕಡಿಮೆ ಆಗದಿರಾ, 5ಕ್ಕೆ ಮೀರ್ದಿರಾ ನಾವು ಕಮಿಷನ್ ಅವ್ರ ಮುಖಾಂತರ ತೊಗೊಳ್ಬೇಕನ್ನೋದು ಕಾನೂನು ಹೇಳುತ್ತೆ. ಅದೇ ರೀತಿ 1 ಕೆಜಿ ಕಡಿತ ಅಂತ ಹೇಳ್ತಾ ಇದ್ದಾರಲ್ಲ, 10 ಕೆಜಿಗೆ 1 ಕೆಜಿ, ಅದು ನೀರು ಹಾಕುವಂಥ ವ್ಯವಸ್ಥೆ, ಹೂವು ಬಾಡುತ್ತೆ ಅಂತೇಳಿ ರೈತರು ನೀರು ಹಾಕ್ತಾ ಇದ್ದಾರೆ. ನೀರು ಹಾಕೋದ್ರಿಂದ 1 ಕೆಜಿ ತೆಗಿತಾ ಇದ್ದಾರೆ. ಒಟ್ಟಾರೆ ನಾವು ಕಾನೂನು ಹೇಳೋದಾದರೆ ಎಲ್ಲ ನಮ್ಗೆ ಏನು ವರ್ಕೌಟ್ ಆಗುತ್ತೋ ತೆಗೆದು ನಾವು ಖರೀದಿ ಮಾಡ್ಬೇಕನ್ನೋದು ಕಾನೂನಿದೆ. ಅದನ್ನು ಈ ಮಾನ್ಯ ಶಾಸಕರು ಮಾಡಿದ್ರೆ ಇದು ರೈತರಿಗೆ ತುಂಬ ಅನುಕೂಲ ಆಗುತ್ತೆ. ಈ ಒಂದು ಹಿಂದೆ ಎಲ್ಲ ಇದೆಲ್ಲ ಏನು ಗದ್ದಲಗಳು ಶುರುವಾಗಿದೆ, ಗದ್ದಲ ಈಡಾಗಿದೆ ಈ APMC. ಇದಕ್ಕೆಲ್ಲ ತೆರೆ ಎಳ್ದಂಗೆ ಆಗುತ್ತೆ. ಮಾನ್ಯ ಶಾಸಕರು ಒಳ್ಳೆ ಇದು ಬೆಸ್ಟು ಸರ್. ನಾನು ಅವ್ರಿಗೆ ಈ ಸಂದರ್ಭದಲ್ಲಿ ಅವ್ರಿಗೆ ಇದು ಒಳ್ಳೇದಾಗಲಿ, ಈ ಒಂದು ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಅವ್ರಿಗೆ ಕೋರ್ಕೊತಾ ಇದ್ದೀವಿ ಸರ್.
ಹೂವಿನ ಮಾರ್ಕೆಟ್ ಕೂಡ ಇಲ್ಲಿಗೆ ಸ್ಥಳಾಂತರ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಸ್ಥಳ ಎಲ್ಲಿದೆ ಇಲ್ಲಿ ಅಂತ?
ಹೌದು. ಹೌದು, ಅದನ್ನು ಕೂಡ ಗಮನಿಸಿದೆ. ಈ APMC ಜಾಗ ಒಟ್ಟಾರೆ 28 ಎಕರೆ 31 ಗುಂಟೆ ಜಾಗ ಕೆಲಸಕ್ಕೆ ಬರ್ದಿದ್ದಂಗೆ ಮಾಡಿ ಇಟ್ಬಿಟ್ಟಿದ್ದಾರೆ. ನಾವು ಹೇಳೋದೇನೆಂದರೆ, ಎಲ್ಲೆಲ್ಲಿ ಜಾಗ ಇದೆ, ಈಗ ಹಿಂದ್ಗಡೆ ದನಗಳ ಸಂತೆ ಖಾಲಿ ಇದೆ, ಒಂದು 2.5-3 ಎಕರೆ ಖಾಲಿ ಜಾಗ ಇದೆ. ಅಲ್ಲಿ ಆಲ್ರೆಡಿ ಒಂದು 25 ಪ್ಲಾಟ್ಫಾರಮ್ ಇದೆ. 25 ಪ್ಲಾಟ್ಫಾರಮ್ಗಳಿಗೆ ಇಲ್ಲಿರ್ತಕ್ಕಂಥ ವರ್ತಕರಿಗೆ ಕೊಟ್ಟಿದ್ದಾರೆ. ಆಮೇಲೆ ಇನ್ನೂ ಇಲ್ಲಿ 75 ಅಂಗಡಿ ಇದಾವೆ ಇಲ್ಲಿ ಈಗ ಪ್ರೆಸೆಂಟ್ ಇರೋದು. 75 ಅಂಗಡಿಗಳಾಗ ಏನು ಫುಲ್ಫಿಲ್ ಐತೆ ಅದನ್ನು ಮಾಡಿ ಯಾರಿಗೆ ಅಂಗಡಿಗಳಿಲ್ವೋ ಆ ಕಡೆ ಕೊಡ್ಬೋದು. ಮಾನ್ಯ ಶಾಸಕರು ಹೇಳ್ದಂಗೆ ಅಲ್ಲಿರ್ತಕ್ಕಂಥವ್ರನ್ನ ಶಿಫ್ಟ್ ಮಾಡ್ಬೋದು, ಏನು ತೊಂದರೆ ಇಲ್ಲ ಅದರಲ್ಲಿ. ಹಿಂದೆ ಇದ್ದಿರ್ತಕ್ಕಂಥ ಜಿಲ್ಲಾಧಿಕಾರಿಗಳೆಲ್ಲ ಬಂದು ನೋಡ್ಕೊಂಡೋಗಿ ಇದನ್ನು ಅದೇ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಇವತ್ತು ಬೆಳಗ್ಗೆ ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳು ಇನ್ನೂ ಹೊಸದಾಗಿ ಬಂದಿರತಕ್ಕಂಥವರು ಬೆಳಗ್ಗೆ ವಿಸಿಟ್ ಹಾಕಿ ಒಳ್ಳೆ ಜಾಗ ಇದೆ, ನಾನು ಶಾಸಕರನ್ನ ಮಾತಾಡ್ತೀನಿ, ನಿಮ್ಗೆ ಅನುಕೂಲ ಮಾಡಿಕೊಡ್ತೀನಿ ಅಂತ ಹೇಳಿ ಹೋಗಿದ್ದಾರೆ. ಏನು ಅಲ್ಲಿ ಜಾಗ ಇದೆ, ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟು ಇಲ್ಲಿ ಮಾಡುವಂಥ ವ್ಯವಸ್ಥೆ ಒಂದು 100-150 ಅಂಗಡಿಗಳು ಮಾಡ್ಬೋದು. ಒಳ್ಳೆ ಜಾಗ ಇದೆ, ರಸ್ತೆ ಬೇರೆ ಅಗಲೀಕರಣ ಆಗಿದೆ, ಡಬಲ್ ವೇ ಆಗಿದೆ. ಮೊದಲು ಒಂದು ಸಿಂಗಲ್ ಒಂದೇ ರೋಡೇ ಇದ್ದಿದ್ದು, ಇದು ಅನುಕೂಲ ಮಾಡಿಕೊಡ್ಬೋದು. ನಗರದಲ್ಲಿ APMC ಇದ್ದರೆ ಒಳ್ಳೆ ಅನುಕೂಲ. ದೂರ ಈಗ ಏನೋ ನಂದಿ ಕ್ರಾಸ್ ಅಂತ ಹೇಳ್ತಾರಲ್ಲ, 14-15 ಕಿಲೋಮೀಟ್ರ್ ಹೋಗಬೇಕು. 2ರಿಂದ 3 kg ಬರ್ತಕ್ಕಂಥ ಎತ್ಕೊಂಡ್ಬರ್ತಕ್ಕಂಥ ರೈತರು ಅಲ್ಲಿಗೆ ಹೋಗೋದು, ಆಕ್ಸಿಡೆಂಟ್ಗಳಾಗೋದು, ಇದು ಅನಾನುಕೂಲಗಳಾಗುತ್ತೆ. ನಮಗೆ ಸಾಧ್ಯವಾದಷ್ಟು ಇಲ್ಲಿ ಏನು APMCಯಲ್ಲಿ ದನಗಳ ಸಂತೆ ಇದೆ, ಒಳ್ಳೆ ಬೃಹತ್ ಮಾರ್ಕೆಟ್ ಮಾಡಿ, ಒಂದು ಇನ್ಫ್ರಾಸ್ಟ್ರಕ್ಚರ್ ಬಿಲ್ಡಪ್ ಮಾಡಿ, ವಾಹನ ಪಾರ್ಕಿಂಗ್ ಒಂದು ವ್ಯವಸ್ಥೆ ಮಾಡಿ ನಿಲುಗಡೆಗೆ ಎಲ್ಲ ಅನುಕೂಲ ಮಾಡ್ಬೋದು. ಮಾನ್ಯ ಶಾಸಕರು ದಯವಿಟ್ಟು ನೀವು ಏನು ಈ ಸ್ಟ್ಯಾಂಡ್ ಇದೆ ಇದನ್ನು ನೀವು ತಗೊಂಡು ಇದನ್ನು ಕಾರ್ಯರೂಪಕ್ಕೆ ಬಂದರೆ ನಿಮಗೆ ಒಳ್ಳೆಯ ಹೆಸರು ಬರುತ್ತೆ. ನಾವೆಲ್ಲ ನಿಮ್ಮ ಜೊತೆಲಿ ಇರ್ತೀರಿ, ಸಹಕಾರ ಕೊಡ್ತೀರಾ ಅಂತೇಳಿ ಈ ಮುಖಾಂತರ ಹೇಳಕ್ಕೆ ಬಯಸ್ತೀನಿ ಸರ್.
ಸರ್, ನಮ್ಮ ಹೆಸರು ರಮೇಶ್ ಅಂತೇಳಿ, GV care flower store ಮಾಲೀಕರು. 10% ಕಮಿಷನ್ನು ಅದು ಮುಂದೆಯಿಂದಲೂ ಕಾನೂನಲ್ಲಿ ಹೇಳ್ತಾ ಇದ್ದಾರೆ, ಅದು ಯಾರೂ ಜಾರಿಗೆ ತರೋಕ್ಕಾಗಲಿಲ್ಲ, ಯಾರ ಕೈಲೂ ಆಗಲಿಲ್ಲ. ಅದು ಕಾನೂನು ಬದ್ಧವಾಗಿ ಏನಿದೆಯೋ ಅದು ನಾವು ತಗೊಳಕ್ಕೆಲ್ಲ ಅದೇ ಥರ ಮಾಡ್ತೀವಿ ಸರ್. ಅದು ಸರ್ಕಾರ ಯಾವ ಥರ ಮಾರ್ಗಸೂಚಿ ಕೊಟ್ಟರೆ ಅದೇ ಥರ ನಾವು ಮುಂದುವರಿಯೋಕ್ಕೆ ರೆಡಿ ಇರ್ತೀವಿ.
ಈಗ ಅದ್ರ ಕುರಿತು ಶಾಸಕರು ಕೂಡ ನಿನ್ನೆ
ಆಮೇಲೆ 10 ಕೆಜಿಗೆ 1 ಕೆಜಿ ಅಂತ ಹೇಳ್ತಾ ಇದ್ರಲ್ಲ, ಅದು ನೀರು ಹಾಕೊಂಡಿರೋ ಬಂದರೆ ನಾವು ಹಂಗೆ ಮಾಮೂಲಿ ಏನಿದ್ರೆ ಅದೇ ತೊಗೊತೀವಿ ಸರ್. ರೋಸು
ಶಾಸಕರು ಕೂಡ ಇದ್ರ ಬಗ್ಗೆ ರಿಯಾಕ್ಟ್ ಮಾಡಿದ್ದಾರೆ, ಏನ್ ಹೇಳ್ತೀರಿ?
ತುಂಬ ಒಳ್ಳೆಯ ಸರ್ ಅದು. ಅದನ್ನು ನಾವು ಸ್ಪಂದಿಸ್ತೀವಿ. ಒಳ್ಳೆ ನಿರ್ಧಾರ ತೊಗೊಂಡಿದ್ದಾರೆ, ನಾವು ಅದ್ರಿಗೆಲ್ಲ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ಸರ್. ನಾವು ಶಾಸಕರಿಗೆ ಸಪೋರ್ಟ್ ಮಾಡ್ತೀವಿ ಸರ್. ನಾನು ತುಂಬ ಚೆನ್ನಾಗೇ ಸ್ಪಂದನೆ ಕೊಟ್ಟಿದ್ದಾರೆ ಅವರು, ಪರವಾಗಿಲ್ಲ. ಅವ್ರು ರೈತರಿಗೆ ಅನುಕೂಲವಾಗಿ ಆಗಿರೋ ಥರ ಮಾಡೋದು. ನಾನು ಒಬ್ಬ ರೈತ ಆಗಿ ಬಂದಿರೋದು, ರೈತರಿಗೆ ಏನು ಅನುಕೂಲ ಆಗುತ್ತೋ ಅದಕ್ಕೆ ನಾನು ತೀರ್ಮಾನ, ಅದಕ್ಕೆ ಬದ್ಧವಾಗಿರ್ತೀನಿ ಸರ್ ನಾನು.
ನನ್ನ ಹೆಸರು ವೆಂಕಟರೆಡ್ಡಿ ಅಂತ.
ಮಂಚನಬೆಲೆಯವರು ನಾವು. ಇಲ್ಲಿ ಅಂಗಡಿ ನಡೆಸ್ತಿದ್ರಿ ಮಾಲೀಕರು, ನಾವು ಅಂಗಡಿ ಮಾಲೀಕರು. ನಾವು ಈಗ ಶಾಸಕರ ಒಂದು ಯಾವ ರೀತಿ ಹೇಳಿದ್ದಾರೆ, ಅದಕ್ಕೆ ನಾವು ಕಾನೂನುಬದ್ಧವಾಗಿ ನಾವೆಲ್ಲರೂ ಇಲ್ಲಿನ ವರ್ತಕರೆಲ್ಲನೂ ನಾವು ಒಪ್ಕೊಂಡಿದ್ದೀವಿ. ಜೊತೆಗೆ ಅವ್ರು ಹೇಳೋದ್ರಲ್ಲೂ ಸತ್ಯ ಇದೆ. ನಾವು ಬೈಲಾ ಪ್ರಕಾರ ಏನಿದೆ, ನಮ್ಮ ಕೃಷಿ ಉತ್ಪನ್ನ ಮಾರುಕಟ್ಟೆ ಬೈಲಾ ಏನು ಹೇಳ್ತದೆ, ಅದನ್ನು ನಾವೆಲ್ಲನೂ ಅನುಕರಣೆ ಮಾಡ್ಕೊಂಡು ಹೋಗ್ಬೇಕು ಅಂತಂದೇಳ್ಬಿಟ್ಟು ನಾವೆಲ್ಲ ತೀರ್ಮಾನ ಮಾಡಿದ್ದೀವಿ ಆಲ್ರೆಡಿ. ಈಗ ಗುಲಾಬಿ ಹೂವಿನಲ್ಲಿ ನೀರು ಹಾಕೋದ್ರಿಂದ ಆ ಒಂದು ಕಡಿಮೆ ಏನು ಬರ್ತದೆ, ಅದನ್ನು ಇಲ್ಲಿ ಒಂದು 10 ಕೆಜಿ 1 ಕೆಜಿ ಅಂತ ತೆಗಿತಾ ಇದ್ದಾರೆ. ಅದು ನೀರು ಹಾಕದೆ ಹೋದರೆ ಅದೇ ಸಮನಾದ ಒಂದು ತೂಕ ಬರುತ್ತೆ ಅಂತ ನಮ್ಮ ಅಭಿಪ್ರಾಯ.
ಎಸ್ ಆಕ್ವಾಟೆಕ್ RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. 5,500ದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ.